ಕನ್ನಡದ ಟಾಪ್ ನಟರಾಗಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟರು ಅಂತಲೇ ಕೂಡ ಹೇಳ್ಬೋದು ನಮ್ಮ ಉಮೇಶ್ ಅವ್ರನ್ನ. ಇದು ಅದ್ಭುತವಾದಂಥ ನಟ ಉಮೇಶ್ ಅವರು ಇಂದು ನೆನಪಾಗಿ ಮಾತು ಉಳಿದಿದ್ದಾರೆ. ಏನಾಗಿದೆ ಅವರಿಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೋ ಟಾಪ್ ಕಲಾವಿದರಾಗಿ ಹೆಸರು ಮಾಡಿರುವಂಥ ನಟ ಉಮೇಶ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಸದ್ಯ ಮನೇಲಿ ಈಗ ಇತ್ತೀಚೆಗೆ ಕುಸಿದು ಬಿದ್ದಿದ್ದಾರೆ. ತೀವ್ರವಾದ ಅನಾರೋಗ್ಯ ಅವರಿಗೆ ಕಾಡಿದೆ. ಬಹು ಅವರಿಗೆ ಸಾಕಷ್ಟು ಕಾಯಿಲೆಗಳನ್ನು ಬಳಲ್ತಿದ್ರು. ಮತ್ತು ಅವ್ರ ಹೊಟ್ಟೆಯಲ್ಲಿ ಕೂಡ ದೊಡ್ಡದಾಗಿ ಗೆಡ್ಡೆ ಒಂದು ಬೀಳ್ತಿದೆ ಅಂತೆ. ಅದರಿಂದ ಬಹಳಷ್ಟು ದೊಡ್ಡ ಮಟ್ಟದ ಸಮಸ್ಯೆ ಆಗಿದ್ದು ಗೊತ್ತಾ ವಿಚಾರ ಬರ್ತಾ ಇರುವಂಥದ್ದು. ಸದ್ಯ ಅವರಿಗೆ ಈಗಾಗಲೇ ಎಪ್ಪತ್ತೆಂಟು ವರ್ಷ ವಯಸ್ಸಾಗಿರೋದ್ರಿಂದ ವಯಸ್ಸಾದ ಕಾಯಿಲೆಗಳನ್ನು ಕೂಡ ಬಳಲ್ತಿದ್ರು. ಈಗ ಬೇರೆ ಬೇರೆ ರೀತಿ ಕಾಯಿಲೆಗಳನ್ನು ಕೂಡ ಅವರಿಗೆ ಶಾರೀರಿಕವಾಗಿ ತುಂಬಾ ಅನುಭವಿಸ್ತಿದ್ದಾರೆ ಅಂತ ಸದ್ಯಕ್ಕಿರುವಂಥ ಮಾಹಿತಿಗಳು. ಇದರಿಂದ ಸದ್ಯ ನಟ ಉಮೇಶ್ ಅವರು ಈಗ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಇದೆ. ಸಾಕಷ್ಟು ಜನ ನಟ ನಟಿಯರು ಕೂಡ ಉಮೇಶ್ ಅವ್ರನ್ನ ನೋಡ್ತಿದ್ದಾರೆ. ಉಮೇಶ್ ಅವರು ಈಗ I C ಯುನಲ್ಲಿ ಹೆಚ್ಚಿನ ಚಿಕಿತ್ಸೆ ಪಡೆಯುತ್ತಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಕೂಡ ಇದ್ದಾರೆ. ಆಗಾಗ ಪ್ರಜ್ಞೆ ಬಂದು ಹೋಗ್ತದೆ ಎಂಬ ಮಾಹಿತಿ ಇರುವಂಥದ್ದು. ಆದರೆ ಕೆಲವೊಂದು ಸಾಮಾಜಿಕ ಮಾಧ್ಯಮ ಜಾಲತಾಣಗಳಲ್ಲಿ ಉಮೇಶ್ ಅವರು ಏನಿಲ್ಲ ಅಂತೇಳಿ ಸುಳ್ಳು ಸುದ್ದಿಗಳನ್ನು ಕೂಡ ಹರಿದಾಡಿಸಿದ್ರು. ದಯವಿಟ್ಟು ಈ ಥರ ಸುಳ್ಳು ಸುದ್ದಿಗಳು ಹರಿದಾಡಿಸ್ಬೇಡಿ, ತುಂಬಾ ಬೇಸರ ಆಗುತ್ತೆ, ನೋವಾಗುತ್ತೆ ಎಂಬ ಮಾಹಿತಿಗಳನ್ನು ಅವರ ಸ್ನೇಹಿತರು ಕೂಡ ಈ ಬಗ್ಗೆ ಹೇಳಿದ್ದಾರೆ. ಆಗ ನೀವೇನಂತರ ಕಮೆಂಟ್ ಮಾಡಿ.